ಪ್ರಿಪೇರಿಂಗ್ ನೋಡಿ ನನ್ನ. Hi, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಒಂದು ವ್ಲಾಗ್ ಸ್ಟಾರ್ಟ್ ಮಾಡುವ ಬನ್ನಿ. ಹಾಗೆ ನಿನ್ನೆ ಯಾವ ರೀತಿ ಇತ್ತು ಗೊತ್ತಾ ಕ್ಲೈಮೇಟ್? ಹೀಗೂ ಇರಲಿಲ್ಲ ನಿನ್ನೆ, ಫುಲ್ ಮಂಜಿನಿಂದ ತುಂಬಿತ್ತು. ಸೊ ಹೇಗಿದೆ ಅಂತ ನೋಡಿ. ಸೊ ಗೈಸ್, ಬೆಳಿಗ್ಗೆ ಎದ್ಬಿಟ್ಟು ಫಸ್ಟ್ ನನ್ನ ಕೆಲಸನ ಮಾಡ್ತಾಯಿದ್ದೀನಿ. ಬನ್ನಿ, ಸ್ಟ್ರೀಟ್ ಲೈಟ್ ಒಂದು ಆಫ್ ಮಾಡಿಬಿಟ್ಟು ಬರೋಣ. ಹಾಗೆ ಹಿತ್ತಿನ ಬೂನೆ ಚೆರ್ಪಡಿ ಬರ್ನಿರು. ಬೆಳಗಿನ ವಾತಾವರಣ ಹೇಗಿರುತ್ತೆ ಅಂದರೆ ಫುಲ್ಲು ಸೈಲೆಂಟು, ಒಬ್ಬರ ಮಾತು ಕೇಳೋದಿಲ್ಲ ಇಲ್ಲಿ. ಮನೆ ಕೂಡ ಇಲ್ಲ, ಮಾತು ಕೇಳಲ್ಲ, ಫುಲ್ಲು ಸೈಲೆಂಟ್ ಏರಿಯಾ ನೋಡಿ. ಗೈಸ್, ಡೋರ್ ಕ್ಲೋಸ್ ಮಾಡಿಬಿಟ್ಟು ನಾನು ಇವತ್ತು ಹೋಗಿರೋದು ನೋಡಿ. ರಾತ್ರಿ ಮಲಗಿರೋರು ಹೇಗಿದ್ದಾರೆ ನೋಡಿ ಇವಾಗ ಬೆಳಗಿನ ಟೈಮಲ್ಲಿ. ರಾತ್ರಿ ಏನಾದರೂ ಇವರ ಜೊತೆ ಮಲ್ಕೊಂಡ್ಬಿಟ್ರೆ ಬೆಳಿಗ್ಗೆ ಆಗೋಷ್ಟೊತ್ತಿಗೆ ನನ್ನನ್ನು ತುಳಿದು ಸರಿ ಮಾಡಿಬಿಡ್ತಾರೆ ನೋಡಿ. ಎಲ್ಲೆಲ್ಲಿದ್ದಾರೆ ಇಬ್ಬರು, ಹೇಗೆ ಮಲ್ಕೊಂಡ್ಬಿಟ್ಟಿದ್ರು. ವಾಲೇಕುಮ್ ಸಲಾಮ್.
ಇದು ಬ್ಲ್ಯಾಕ್ ಐಡು. ಪರಂಕೈ ಪರಂಕೈ ಕೌತಿಟ್ಟು ಬ್ಲ್ಯಾಕ್ ಐಡು ಬ್ಲ್ಯಾಕ್.
ಬೆಕ್ಕನ್ನೊಂದು ಮನ್ ಮಾಡಿಬಿಟ್ಟು ಬಂದು ನನ್ನ ಕೆಲಸ ಎಲ್ಲ ಪೆಂಡಿಂಗ್ ಇತ್ತು. ಸೊ ಎಲ್ಲ ಮಾಡಿಬಿಟ್ಟು ಇವಾಗ ಒಂದು ಫಿಶ್ ಕರಿ ಮಾಡೋಣ ಅಂತ ಇದ್ದೀನಿ. ಇವತ್ತು ಒಂದಿಷ್ಟು ಫಿಶ್ ತಂದಿಟ್ಟಿದ್ದೀನಿ. ಇದನ್ನು ನನಗೆ ನಾನಂತೂ ಸ್ವಲ್ಪ ಸಿಗುತ್ತೆ ಅಂತ ಹೇಳಿಬಿಟ್ಟು ಒಂದು 100 ರುಪೀಸ್ ಮೀನು ತಗೊಂಡು ಬರೋಕ್ಕೆ ಮೀನನ್ನು ಹೇಳಿದ್ದು. ಬಟ್ ಇಷ್ಟು ರಾಶಿ ಬಂದಿದೆ ಅಂತ ನನಗೆ ಗೊತ್ತಿಲ್ಲ. ಅದನ್ನು ನೋಡುವಾಗಲೇ ನನಗೆ ತಲೆನೋವು ಆಗ್ತದೆ. ನಾವಿರೋದಿಲ್ಲಿ ನಾಲ್ಕು ಜನ, ಮೀನು ನೋಡಿ ಎಷ್ಟಿದೆ ಅಂತ. ನಾಲ್ಕು ಜನಕ್ಕೆ ಎಷ್ಟು ಮೀನು ಬೇಕಾ? ಇದನ್ನು ಇನ್ನೆಷ್ಟು ಹೊತ್ತಾಗುತ್ತಾ ಗೊತ್ತಿಲ್ಲ ಕ್ಲೀನ್ ಮಾಡೋದಕ್ಕೆ. ಫಸ್ಟ್ ಕ್ಲೀನ್ ಮಾಡ್ತೀನಿ ಅದನ್ನು. ಮೀನು ತೆಂಪಮೆ ಕಟ್ತಿದ್ದಾರೆ. ಮೀನು ಇದರಿಂದ ಆನಿತೆ ತೀರೋಗುಂಡ ಇದ್ರೆ. ಇದು ನಮಗೆ ಒಂದು ವಾರಕ್ಕೆ ಸಾಕಂತ.
Good evening guys. ಇವಾಗ ಟೀ ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಲಾಂಗ್ ವಾಕಿಂಗ್ ಹೋಗೋಣ ಅಂತ ಬಂದಿದ್ದೀನಿ. ಮತ್ತು ಇಲ್ಲಿ ನೋಡಿ, ಅಳ್ತಾ ಬರೋದು. ಅವಳು ಹೋದ್ಲು ಮುಂದೆ, ಅವಳಿಗೆ ಲೇಟ್ ಆಯಿತು. ಸೊ ಹಾಗಾಗಿ ಅವಳು ಸ್ವಲ್ಪ ಬೇಗ ಹೋಗ್ಬಿಟ್ಲು. ನಾನು ಅಲ್ಲಿ ತನಕ ಹೋಗ್ಬಿಟ್ಟು ಬರ್ತೀನಿ ನಾನು. ಹಾಗೆ ಇಬ್ಬರು ಮಕ್ಕಳಿದ್ದಾರೆ. ಒಂದು ಎತ್ಕೊಳ್ಬೇಕು ಅಂತ ಅಳ್ತಾ ಇದೆ. ಚಪ್ಪಲಿಲಿ ಇಷ್ಟು ಮಣ್ಣಿದೆ, ಅದಕ್ಕೆ ನಾನು ಹಾಗೆ ಬಿಟ್ಟದ್ದು. ಹಾಗೆ ಸನ್ಮನ್ಗೆ ಸ್ಲಿಪ್ಪರ್ ಆಗಬೇಕಿತ್ತು, ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಒಂದು ಶಾಪ್ಗೆ. ಎಂದ್ರಲ್ಲಿ ಎಂದ್ರಲ್ಲಿ?
ಇಲ್ಲ, I love ಬಾಬಾ ಇಲ್ಲ, ಇದಿಲ್ಲ.
ಎವಡಲ್ಲಿ?
ಅದಿಲ್ಲಂದು.
ಏದಿಲ್ಲ?
ಅದು ಇಲ್ಲ.
ಇದಾ ವಾಂಟ್ ಇದು ಸೈಜ್ ಬೆಲ್ಲಿಯವು.
ಅದು ಅಂತ.
ಪಂದಿರಂಡು ನೌಕರು ಇದಿಲ್ಲ.
ಅದು ಚೆನ್ನ ನಂಗೆ ಬೇಡ.
ಸ್ಲಿಪ್ಪರ್ ತಗೊಳ್ಳೋಣ ಅಂತ ಹೋದೆ, ಬಟ್ ಏನಂದರೆ ಅಲ್ಲಿ ಸ್ಲಿಪ್ಪರ್ ಸೈಜ್ ಸಿಗಲಿಲ್ಲ. ಹಾಗಾಗಿ ಬೋಲ ಐಡಿಮಾ ಸ್ಲಿಪ್ಪರ್ ಸಿಗಲಿಲ್ಲ. ಹಾಗಾಗಿ ನಾನು ಮಕ್ಕಳಿಗೆ ತಿಂಡಿ ಎಲ್ಲ ತಗೊಂಡು ಸೀದಾ ಬಂದ್ಬಿಟ್ಟೆ. ಏನ್ರಿ ಅಲ್ಲ, ಸಬ್ರಿಲ್ಲ ಆತಿದ್ದು. ದರಿ ಅದು ಬೇಡಿ ಬೇ ಇದ್ರ ಬೈ ಬೇಯದು ಅದು ಉಪ್ಕರಿ ಬೇಯ್ ಬೇಯ್ ಬೇಯದೆ. ಹ್ಞೂ ಪೊಯ್. ಹ್ಞೂ. ನೀನೇ ಇಟ್ಟು ಬಾ. ಇಡು. ಖಡಕ್ಕಡು ಬಲ್ಬು.
ನನ್ನ ನೋಡಿದ್ರೆ ಇವತ್ತು ಹುಡುಗರು ಥರ ಕಾಣ್ತಾ ಇದೆ, ಟೀ ಶರ್ಟ್ ಎಲ್ಲ ಹಾಕ್ಬಿಟ್ಟು. ಸೊ ಗೈಸ್, ಸಿಕ್ಕಾಪಟ್ಟೆ ತಲೆನೋವು ಹೋಗ್ತಿದೆ. ಓಕೆ ಗೈಸ್, ಊಟ ಮಾಡಿಬಿಟ್ಟು ಮಲ್ಕೋಣ ಅಂತ ಇದ್ದೀನಿ. ಸೊ ಹಾಗೆ ಹೊರಗಡೆ ಬಂದುಬಿಟ್ಟೆ, ಅಲ್ಲಿ ಸ್ವಲ್ಪ ಇರಿಟೇಷನ್ ಇದೆ, ಸೊ ಅದಕ್ಕೋಸ್ಕರ. ಹಾಗೆ ಇವತ್ತಿನ ಒಂದು ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, miss you.